Vicky, flower ನೀವ್ ಹಾಕಿಸ್ಕೊಳ್ಳೋದಲ್ಲದೆ ನನ್ನ ಕಾರ್ಗೂ ಹಾಕಿಸ್ಬಿಡಿ.
ಎಲ್ಲ ಜನಗಳ ಪ್ರೀತಿ ಆಗ ಕೊಡ್ತಿರ್ತಾರೆ, ಇಸ್ಕೊತಾ ಇರ್ಬೇಕು.
ಒಳಗೆ ಹೋಗ್ಬಿಡ್ತೀರಾ?
ಅದಕ್ಕೆ
ಆಟ ಆಡಿದ್ದಾಯ್ತಮ್ಮ ಹೂವದಲ್ಲಿ?
Yes, satisfied. ಎಂತ ಇಲ್ಲ, ಏ ಮನಿ ಬರ ಇಲ್ಲ, ಜಾಸ್ತಿ speed.
ಕೂತ್ಕೊಂಡ್ರು
But for the first time ನನ್ನ ಕಾರ್ ತುಂಬಾ ಹೂವ ಬಿದ್ದಿರೋದು. ಇವ್ರು ಆಕ್ಚುಲಿ ಎಷ್ಟೊಂದು ರಿಮೂವ್ ಮಾಡಿದ್ದಾರೆ.
ಎಸ್ ಎಸ್ ಎಸ್, ನಮ್ಮ ಕಾರ್ ಥರ ನಾವು ನೋಡ್ತೀವಿ.
ಕರ್ನಾಟಕನೇ ನನ್ನೂರು.
ಕನ್ನಡದ ಮಗಳು.
ಎಂತ ಕರ್ನಾಟಕ ನನ್ನೂರು ಅಂದಿದ ತಕ್ಷಣ ಯಾಕೆ ಎಷ್ಟು ಜೋಶ್? ನಾನು ಫುಲ್ ಜೋಶಲ್ಲಿದ್ದೀನಿ, ಬೇಡ. ಯಾ, ನಂದು ಊರು ಬೆಂಗಳೂರು, ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರು. ಸೊ ಹಂಗಾಗಿ ಯಾವ್ದೇ ರಾಜ್ಯಕ್ಕೆ ಹೋದ್ರು, ಯಾವ್ದೇ ಊರಿಗೆ ಹೋದ್ರು, ಯಾವ್ದೇ ಜಾಗಕ್ಕೆ ಹೋದ್ರು ಇದು ನನ್ನೂರು ಅನ್ಕೊಂಡು ಹೋಗ್ತೀವಿ.
ಸೊ ನಮ್ಮ ಕನ್ನಡದ ಮನೆ ಮಗಳು.
ಎಸ್.
ಸತ್ಯ
ಓಕೆ.
ಸುಮ್ಮನೆ ರೆಕಾರ್ಡ್ ಮಾಡ್ತಾವ್ರು, ನೀನು ಇಲ್ಲ ಆಟ ಆಡ್ಕೊಂಡು ಕೂತಿದ್ಯಾ?
Welcome Anu, welcome to ನಿಮ್ಮ ಊರು.